ರಾಜ್ಯದಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಒಕ್ಕಲಿಗ ಸಮುದಾಯದ ಕಡೆಯಿಂದ ಜಾಗೃತಿ ಸಭೆ ಇತ್ತು. ನಿರ್ಮಲಾನಂದನಾಥ ಸ್ವಾಮೀಜಿ ನೇತೃತ್ವದಲ್ಲಿ ನಡೆದಂಥ ಸಭೆ ಇದು. ವಿಜಯನಗರದ ಆದಿಚುಂಚನಗಿರಿ ಮಠದಲ್ಲಿ ನಡೆದಂಥ ಸಭೆ. ಸಭೆಯಲ್ಲಿ D C M D K Shivakumar, ಸಚಿವ ಎಂ ಸಿ ಸುಧಾಕರ್, ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ, ಶೋಭಾ ಕರಂದ್ಲಾಜೆ, ಸಂಸದ ಡಾಕ್ಟರ್ ಕೆ ಸುಧಾಕರ್, ಶಾಸಕರಾದ ಕುಣಿಗಲ್ ರಂಗನಾಥ್, ಗೋಪಾಲಯ್ಯ, ಅಶ್ವತ್ಥನಾರಾಯಣ್, ಜಿ ಟಿ ದೇವೇಗೌಡರು, M L C C T Ravi, Nikhil ಸೇರಿ ಮೂವರು ಪಕ್ಷಗಳ ಅನೇಕ ನಾಯಕರು, ತಮ್ಮ ತಮ್ಮ ಜಾತಿಗಳ ನಾಯಕರುಗಳೆಲ್ಲರೂ ಕೂಡ ಇದರಲ್ಲಿ ಸೇರಿದರು. ಒಕ್ಕಲಿಗ ಸಭೆಯ ಅಜೆಂಡಾ ಏನು ಅಂತ ನೋಡಿದ್ರೆ ಒಕ್ಕಲಿಗರ ಜಾಗೃತಿ ಸಭೆ ಆಗಬೇಕು ಅನ್ನೋದೇ ವಿಷಯ. ಇಲ್ಲಿ ಜಾತಿ ಗಣತಿಯಲ್ಲಿ ಎಲ್ಲರೂ ಭಾಗಿಯಾಗಬೇಕು, ಯಾರು ಮಿಸ್ ಆಗಬೇಡಿ. ಇದರಲ್ಲಿ ಜಾತಿ ಕಾಲಂನಲ್ಲಿ ಒಕ್ಕಲಿಗ ಅಷ್ಟೇ ಬರೆಸಿ ನೀವು. ಜಾತಿ ಕಾಲಂ ಇರುತ್ತಲ್ಲ, ಒಕ್ಕಲಿಗ ಅಂತ ಬರೆಸಿ ಉಪಪಂಗಡಗಳಲ್ಲಿ ಗೊಂದಲ ಆಗದಂತೆ ಬರೆಸುವುದು. ಅದರಲ್ಲಿ ಒಕ್ಕಲಿಗರ ಅನೇಕ ಉಪಪಂಗಡಗಳು ಬರ್ತಾವಲ್ವ, ಅದನ್ನು ಗೊಂದಲಕ್ಕೆ ಎಡೆಯಾಗದ ರೀತಿಯಲ್ಲಿ ಬರೆಸಿ ನೀವು. ಸಮುದಾಯದ ಎಲ್ಲರಿಗೂ ಸೂಕ್ತ ಮಾರ್ಗದರ್ಶನ ಕೊಡಲಾಗುತ್ತೆ. ಕ್ರೈಸ್ತ ಧರ್ಮದ ಜೊತೆಗೆ ಒಕ್ಕಲಿಗ ಹೆಸರು ನಮೂದು ಹಿನ್ನೆಲೆ ಸಭೆಯಲ್ಲಿ ಈ ಬಗ್ಗೆ ಗಂಭೀರ ಚರ್ಚೆ ಕೂಡ ಆಯಿತು.
ಸರ್, ಸ್ವಾಮೀಜಿಗಳೇ.